ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ರವೀಂದ್ರ ಭಟ್ಕಳ್ ಸಾವನ್ನಪ್ಪಿದಾರ. ಇತ್ತ ಕಡೆ ಭಾರ್ಗವಿ ಕನಸು ನುಚ್ಚುನೂರಾಗದ. ಹಾಗಾದ್ರೆ ಅನಾಮಿಕ ಲೇಡಿ ಎಂಟ್ರಿ ಕೊಟ್ಟಿದೆ. ಭಾರ್ಗವಿಯ ಬದುಕಲ್ಲಿ ಸುಂಟರು ಗಾಳಿ, ಸುನಾಮಿ, ಬೆಂಕಿಯ ಮಡಿಯನ್ನೇ ಸುಡ್ಸೋಕೆ ಮುಂದಾಗ್ಬಿಟ್ರ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತನ್ನ ತಂದೆಯನ್ನ ಮತ್ತೆ ಕೋರ್ಟಿನಲ್ಲಿ ನೋಡಬೇಕು, ಅವರು ವಾದ ಮಾಡೋದನ್ನ ನೋಡಬೇಕು, ಅವರ ಲಾ ಪ್ರಾಕ್ಟೀಸನ್ನು ನೋಡಬೇಕು ಅಂತ ಆಸೆ ಪಡ್ತಾಳೆ. ರವೀಂದ್ರ ಭಟ್ಕಳ ಆಸೆ ಕೂಡ ಅದೇ ಆಗಿರತ್ತೆ. ಆದರೆ 25 ವರ್ಷಗಳ ಹಿಂದಿನ ಆ ಒಂದು ಭಯ ಅವರನ್ನ ಕಾಡಿರುತ್ತೆ. ಹಾಗಾಗಿ ಅವರು ಮತ್ತೆ ಕೋರ್ಟ್ಗೆ ಹೋಗೋದಕ್ಕೆ ಒಪ್ಕೊಂಡಿರುವುದಿಲ್ಲ. ಆದರೆ ಅರ್ಜುನ್ ಮತ್ತೆ ಭಾರ್ಗವಿ ಒತ್ತಾಯಕ್ಕೆ ಮಣಿದಂಥ ರವೀಂದ್ರ ಭಟ್ಕಳ್ ಅವರು ಆ ಆತಂಕವನ್ನ ಕೂಡ ಬದಿಗೊತ್ತಿ ಮಕ್ಕಳ ಖುಷಿಗೋಸ್ಕರ ಮತ್ತೆ ಲಾ ಪ್ರಾಕ್ಟೀಸ್ ಮಾಡೋದಕ್ಕೆ ಒಪ್ಕೋತಾರ. ಜೊತೆಗೆ ಅರ್ಜುನ್ ಹತ್ರ ಮಾತು ಕೂಡ ತಗೋತಾರ, ನನಗೇನಾದರೂ ಹೆಚ್ಚು ಕಡಿಮೆ ಆದರೆ ಖಂಡಿತವಾಗ್ಲೂ ನೀನು ನನ್ನ ಕುಟುಂಬವನ್ನ ನೋಡ್ಕೋಬೇಕಾಗತ್ತೆ ಅಂತ. ಇದರ ನಡುವೆ ರವೀಂದ್ರ ಭಟ್ಕಳ್ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, ನಾನು ಮತ್ತೆ ಕೋರ್ಟ್ಗೆ ಹೋದ್ರೆ ನನ್ನ ಸಾವಾಗಬಹುದು ಅನ್ನೋದು. ಯಾಕಂದ್ರೆ ಆ ಕುರುಹು ಅವ್ರಿಗೆ ತುಂಬ ಚೆನ್ನಾಗಿ ತಿಳಿದಿತ್ತು. ಇದರ ನಡುವೆ ರವೀಂದ್ರ ಭಟ್ಕಳ್ ಮತ್ತೆ ಕೋರ್ಟ್ಗೆ ಬರ್ತಿದ್ದಾರೆ ಅನ್ನೋ ವಿಷಯ ತಿಳಿದಂತಹ ಶಕ್ತಿ ಪ್ರಸಾದ್, ಜಿ.ಬಿ. ಪಾಟೀಲ್, ಅನಾಮಿಕ ಲೇಡಿ ಮೂವರು ಕೂಡ ನಡುಗಿ ಹೋಗ್ತಿದ್ದಾರೆ. ಅಷ್ಟರ ಮಟ್ಟಿಗೆ ನಿಜಕ್ಕೂ ಭಯ ಹುಟ್ಟಿಸಿದ್ದಾರೆ ರವೀಂದ್ರ ಭಟ್ಕಳ್ ಅವರು. ಈ ಕಡೆ ಶಕ್ತಿ ಆಲ್ರೆಡಿ ಜಿ.ಬಿ. ಪಾಟೀಲ್ಗೆ ಕೂಡ ಹೇಳಿದ್ರು, ರವೀಂದ್ರ ಮತ್ತೆ ಕೇಸನ್ನೇನಾದ್ರೂ ಹಳೆ ಕೇಸನ್ನ ರೀಓಪನ್ ಮಾಡಿ ನನ್ನ ಕೈಗೆ ಕೋಳ ಬೀಳುತ್ತೆ ಅನ್ನೋದಾದ್ರೆ ನಿನ್ನನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ಯಾವುದೇ ಕಾರಣಕ್ಕೂ ಸುಮ್ಮನಿರ್ತೀನಿ ಅಂತ ಅನ್ಕೋಬೇಡ. ನನ್ನ ಸರ್ವನಾಶ ಆದರೆ ನೀನು ಕೂಡ ನಶಿಸಿ ಹೋಗ್ತೀಯಾ ಅನ್ನೋದನ್ನ ಮರಿಬೇಡ ಅಂತ ಹೇಳಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ರು. ಆದರೆ ಇಲ್ಲಿ ಜೆಪಿ ಆ ರೀತಿ ಆಗೋದಿಲ್ಲ ಅಂತ ಹೇಳಿದ್ರು. ಈ ಕಡೆ 25 ವರ್ಷಗಳ ಹಿಂದಿನ ಹಳೆ ಕೇಸಿನ ಫೈಲೇ ಕಾಣಿಸ್ತಿಲ್ಲ ಅಂತ ಶಕ್ತಿ ಪ್ರಸಾದ್, ಜೆಪಿ ಎಲ್ಲ ಕೂಡ ನೆಮ್ಮದಿ ಆಗಿದ್ದಾರೆ. ಈ ಕಡೆ ಅನಾಮಿಕ ಲೇಡಿ ಕೂಡ ಹೆದ್ರು ಶಕ್ತಿಗೆ ಕಾಲ್ ಮಾಡಿ ಕೇಳಿದಾಗ ಶಕ್ತಿ ಪ್ರಸಾದ್ ಅವ್ರಿಗೂ ಕೂಡ ಅದನ್ನೇ ಹೇಳ್ತಾರ. ಆದ್ರೆ ಏನಾದ್ರೂ ಹೆಚ್ಚು ಕಡಿಮೆ ಆಗಿ ರವೀಂದ್ರ ಮತ್ತೆ ನನ್ನ ಬುಡಕ್ಕೆ ತಂದಿಟ್ರೆ ನನ್ನ ಕತೆ ಮುಗಿಯತ್ತೆ, ಆ ರೀತಿ ಆಯ್ತು ಅಂದ್ರೆ ನಿಮ್ಮನ್ನ ನಾನು ಉಳಿಸೋದಿಲ್ಲ ಅಂತ ಹೇಳ್ತಾ ರವೀಂದ್ರನ ಕತೆಯನ್ನೇ ಮುಗಿಸ್ಬಿಡ್ಬೇಕು ಅಂತ ಹೇಳಿ ಲೇಡಿ ಸ್ಕೆಚ್ ಹಾಕಿದ್ದಾರೆ. Because ಇವತ್ತು ಕೂಡ 25 ವರ್ಷಗಳ ನಂತರ ರವೀಂದ್ರ ಭಟ್ಕಳ್ ತಗೊಂಡಿರೋ ಕೇಸ್ ಕೂಡ ಅದೇ ಅನಾಮಿಕ ಲೇಡಿಗೆ ಸಂಬಂಧಪಟ್ಟದ್ದಾಗಿದೆ. ಬಟ್ ಇನ್ನೂ ಕೂಡ ಅದು ಅನಾವರಣಗೊಂಡಿಲ್ಲ. ಒಂದು ಬಡಿ ತಂದೆ ತಾಯಿಯ ಮಗು ಕಾಣೆಯಾಗಿದ್ದಾಗ ಆ ಒಂದು ಕೇಸನ್ನ ರವೀಂದ್ರ ಭಟ್ಕಳ್ ತಗೊಂಡು ಕೋರ್ಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಜಿ.ಪಿ. ಪಾಟೀಲ್ಗೂ ಕೂಡ ಗೊತ್ತಿಲ್ಲ ಇದು ಆ ಲೇಡಿಗೆ ಸಂಬಂಧಪಟ್ಟಿದ್ದು, ರವೀಂದ್ರ ತಗೊಂಡಿರೋ ಕೇಸು ಅಂತ. ಅವರು ಕೂಡ ಕ್ರಿಮಿನಲ್ ಪರವಾಗಿ ವಾದ ಮಾಡುವುದಕ್ಕೆ ಮುಂದಾಗಿದ್ದಾರೆ. ಈ ಕಡೆ ಜೆಪಿ ಹಾಗೆ ರವೀಂದ್ರ ಭಟ್ಕಳ್ ಇಬ್ರು ಕೂಡ 25 ವರ್ಷಗಳ ನಂತರ ಮತ್ತೊಂದು ಕೇಸಲ್ಲಿ ಒಟ್ಟಿಗೆ ಇಬ್ರು ಕೂಡ ಎದುರು ಬದುರಾಗಿ ನಿಂತಿದ್ದಾರೆ. ಇತ್ತ ಕಡೆ ಜಿ.ಪಿ. ಪಾಟೀಲ್ಗೆ ಗೊತ್ತಿರಲಿಲ್ಲ ಜಯರಾಜ್ ಒಬ್ಬ ಕ್ರಿಮಿನಲ್ ಅನ್ನೋದು. ಅವನಿಗೆ ಗೊತ್ತಿಲ್ಲದೆ ಏನೋ ನಡೆದಿದೆ ಅಂತ ಅನ್ಕೊಂಡಿದ್ರು. ಆದ್ರೆ ಇವಾಗ ರವೀಂದ್ರ ಭಟ್ಕಳ್ ಕೊಟ್ಟಂತ ಸಾಕ್ಷಿಯನ್ನ ನೋಡಿದ್ದೆ, ಕೇಳಿದ್ದೆ ಜೆಪಿಗೆ ಅನ್ನಿಸ್ತು ಜಯರಾಜ್ ಒಬ್ಬ ಕಪಟಿ ಅಂತ. ಆದ್ರೂ ಕೂಡ ತಮ್ಮ ಒಂದು ಕ್ಲೈಂಟ್ ಅಂತ ಹೇಳಿ ಪರವಾಗಿ ನಿಲ್ಲೇಬೇಕಾಗಿದೆ. ಒಂದು ಮಕ್ಕಳಲ್ಲ, ಒಂದು ಮಗುವಲ್ಲ, 5 ಮಕ್ಕಳು ಅಲ್ಲಿ ಕಾಣೆಯಾಗಿದ್ದಾರೆ. ಅದೇ ಒಂದು ವಿಷಯನ ಕೋರ್ಟ್ ಮುಂದೆ ರವೀಂದ್ರ ಭಟ್ಕಳ್ ತೆರೆದಿಡ್ತಾರೆ ಸಾಕ್ಷಿ ಸಮೇತ. ಕೋರ್ಟ್ ಕೂಡ ಇನ್ವೆಸ್ಟಿಗೇಷನ್ ಆಗಬೇಕು, ಇನ್ನು 3 ದಿನದಲ್ಲಿ ಮಕ್ಕಳು ಹುಡುಕ್ಬೇಕು ಅಂತ ಹೇಳಿ ತಾಕೀತ್ ಮಾಡುತ್ತೆ. ಜಯರಾಜ್ಗೆ ಜೈಲಿನ ಒಂದು ನ್ಯಾಯ ಬಂಧನವನ್ನ ವಿಧಿಸೋಕೆ ಕೋರ್ಟ್ ಮುಂದಾಗ್ತಿದ್ದಾಗನೇ ಅಲ್ಲಿ ಆಲ್ರೆಡಿ ನಿರೀಕ್ಷಣಾ ಜಾಮೀನನ್ನ ತೆಗೆದುಕೊಂಡು ಬಂದಿರ್ತಾರೆ. ಹಾಗಾಗಿ ಜಯರಾಜ್ ಸೇಫ್ ಆಗ್ತಾರೆ. ಬಟ್ ಇಲ್ಲಿ ಜಯರಾಜ್ ವಿರುದ್ಧ ರೊಚ್ಚಿಗೇಳ್ತಾರೆ ಜಿ.ಪಿ. ಪಾಟೀಲ್, ಇನ್ಫಾರ್ಮೇಶನ್ಸ್ ಗ್ಯಾದರ್ ಮಾಡಿ ಅಂತ ಹೇಳ್ತಾರೆ. ತದನಂತರ ಮನೆಗೆ ಬಂದು ನಾನು ಈ ಕೇಸ್ನೇ ತಗೋಬಾರ್ದಿತ್ತು ಅನ್ಸುತ್ತೆ ಅಂತ ಜಿ.ಪಿ. ಪಾಟೀಲ್ಗೆ ಅನ್ಸೋಕೆ ಶುರುವಾಗತ್ತೆ. ಅದೇ ಒಂದು ಸಮಯದಲ್ಲಿ ಶಾರದಮ್ಮ ಬಂದದ್, ಶಕುಂತಲಾ ದೇವಿ ಬಂದದ, ಯಾಕೆ ಮಗ್ನೆ ಈ ಕೇಸ್ ತಗೋಬೇಕಾಗಿತ್ತು, ನಾನು ಅವತ್ತೇ ಹೇಳಿದೆ ಅಲ್ವಾ ಈ ಕೇಸನ್ನ ತಗೋಬೇಡ, ಇದರಲ್ಲಿ ಸಾಕಷ್ಟು ರೀತಿಯ ಅಡೆತಡೆಗಳಿದಾವೆ, ಆ ಜಯರಾಜ್ ಒಳ್ಳೆಯವ್ ನಂಗೆ ಕಾಣಿಸ್ತಾ ಇಲ್ಲ, ಖಂಡಿತ ಅವನೇ ಆಪಾದಿತ ಅಂತ ಅನ್ನಿಸ್ತದಾನೆ ಅಂತ. ಆದ್ರೆ ನೀನೇ ಕೇಳಿದೆ ಈ ಕೇಸ್ ತಗೊಂಡೆ ಅಲ್ಲ GP, ತಪ್ಪು ಮಾಡಿದಾಗ ಇಲ್ಲದೆ ಇದ್ದಿದ್ದು ತಪ್ಪು ಮಾಡಿದ ಮೇಲೆ ಯಾಕೆ? ನಿಜಕ್ಕೂ ಕೂಡ ರವೀಂದ್ರನೇ ಈ ಕೇಸ್ ವಿರುದ್ಧವಾಗಿ ನಿಂತ್ಕೊಂಡಿದ್ದಾನೆ, ಖಂಡಿತ ನ್ಯಾಯ ಕೊಡಿಸದೆ ಬಿಡುವುದಿಲ್ಲ, ನಿನ್ನಿಂದ ತಪ್ಪಾಗ್ಬಿಟ್ಟದ, ದಯವಿಟ್ಟು ಈ ಕೇಸಿಂದ ಹಿಂದೆ ಸರಿದ್ಬಿಡು ಮಗ್ನ, ಇನ್ನೂ ಕೂಡ ಕಾಲ ಮಿಂಚಿಲ್ಲ. ಅವತ್ತು ಸಂಧ್ಯಾ ವಿಷಯದಲ್ಲೂ ಇದೇ ರೀತಿ ಮಾಡ್ದೆ, ಸಂಧ್ಯಾ ಸಾವಾಯಿತು, ಇವತ್ತು ಮತ್ತೊಮ್ಮೆ 5 ಮಕ್ಕಳ ಸಾವಿಗೆ ನೀನು ಕಾರಣ ಆಗ್ಬೇಡ, ಖಂಡಿತ ಪಾಪ ನಿನ್ನನ್ನು ಬಿಡುವುದಿಲ್ಲ, ದಯವಿಟ್ಟು ಹೊರಗಡೆ ಬಂದ್ಬಿಡು ಈ ಕೇಸಿಂದ ಅಂದಾಗ GP ಕೂಡ ಅಮ್ಮನ ಮಾತಿಗೆ ತಲೆ ಬಾಗಿ ಒಪ್ಕೊಂಡ್ಬಿಟ್ರು. ಇನ್ನೇನು ಅನ್ಕೋಬೇಕು, ಅಷ್ಟರಲ್ಲಿ ವೃಂದ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ಎಂಟ್ರಿ ಕೊಟ್ಟಿದ್ದೇ ಇಲ್ಲ, ನನ್ನ ಮಾವ ಯಾಕೆ ಈ ಕೇಸಿಂದ ಆಚೆ ಬರಬೇಕು, ನೋಡಿ ಮಾವ ಇದೆಲ್ಲ ನಿಮ್ಮ ವಿರುದ್ಧ ಮಾಡಿರೋ ಷಡ್ಯಂತ್ರ ಪ್ರೀತಿ ಪಿತೂರಿ, ಇದನ್ನೆಲ್ಲ ಮಾಡಿರೋದೇ ಭಾರ್ಗವಿ. ಭಾರ್ಗವಿಗೆ ಬೇಕಾದಷ್ಟು ಸಣ್ಣ ಪುಟ್ಟ ಕೇಸಿತ್ತು, ಅವಳು ಅದನ್ನ ನಡೆಸ್ಕೊಂಡು ಹೋಗ್ಬೋದಿತ್ತು. ಆದ್ರೆ ನೀವಾದ್ರೂ ತುಂಬಾ ದಿನಗಳ ನಂತರ ಈ ಕೇಸನ್ನ ತಗೊಂಡು ಬಂದಿದ್ರ, ಆದ್ರೆ ನಿಮ್ಮ ವಿರುದ್ಧನೇ ಅಪ್ಪನ್ನ ಯಾಕೆ ನಿಲ್ಸಿದ್ಲು ಅವಳು? ಇದೆಲ್ಲ ಅಪ್ಪ ಮತ್ತೆ ಮಗಳು ಮಾಡಿರೋ ಪಿತೂರಿ, ಯಾವುದೇ ಕಾರಣಕ್ಕೂ ನೀವು ಈ ಕೇಸಿಂದ ಹೊರಗಡೆ ಬರಬೇಡಿ, ಈ ಕೇಸಲ್ಲಿ ನೀವೇ ಮುಂದುವರಿಬೇಕು. ಅಪ್ಪ ಮತ್ತೆ ಭಾರ್ಗವಿ ಮುಂದೆ ನನ್ನ ಮಾವ ಸೋಲುವುದು ನನಗೆ ಇಷ್ಟ ಇಲ್ಲ ಅಂತ ಹೇಳಿ ವೃಂದ ಮಾತಾಡಿದಾಗ GP ಕೂಡ ಅದೇ ಸರಿ ಅಂತ ಹೇಳಿ ಕೊನೆಗೂ ಕೂಡ ಒಪ್ಕೊಂಡ್ಬಿಡ್ತಾರ. ಈ ಕಡೆ ಭಾರ್ಗವಿ ಮತ್ತೆ ರವೀಂದ್ರ ಭಟ್ಕಳ್ ಇಬ್ರು ಕೂಡ ಈ ಒಂದು ಕೇಸ್ ತುಂಬಾ ಸೀರಿಯಸ್ ಇದೆ, ಒಂದು ಜಾಗದಲ್ಲಿ 5 ಮಕ್ಕಳು ಮಿಸ್ ಆಗಿದೆ, ಯಾವುದೇ ರೀತಿಯ ಮಾಹಿತಿ ಕೂಡ ಇಲ್ಲ, ನಿಜಕ್ಕೂ ಇದು ಯಾಕೋ ಬೇರೆದೇ ಒಂದು ತಿರುವನ್ನ ತಗೋತಾ ಇದೆ, ಇದನ್ನ ನಾವು ಯಾವುದೇ ಕಾರಣಕ್ಕೂ ಅಸಡ್ಡೆ ಮಾಡಬಾರ್ದು ಮಗಳೇ, ನೀನು ಈ ಒಂದು ಇನ್ವೆಸ್ಟಿಗೇಷನ್ನ ಮಾಡು, ಇನ್ಫಾರ್ಮೇಷನ್ಸ್ನ ಗ್ಯಾದರ್ ಮಾಡು. ಇಂಥದ್ದೇ ಒಂದು ಕೇಸನ್ನು 25 ವರ್ಷಗಳಿಂದ ನಾನು ಕೂಡ ತಗೊಂಡಿದ್ದೆ, ಅಲ್ಲಿ ನನಗೆ ಒಂದು ಕ್ಲೂ ಸಿಕ್ಕಿದ್ದು, ಹಳೆ ನೋಟ್ ಸಿಕ್ಕಿತ್ತು, ಇದು ನಿನಗೆ ಉಪಯೋಗಕ್ಕೆ ಬರಬಹುದು, ಇದನ್ನ ಇಟ್ಕೊಂಡಿರೋ, ಖಂಡಿತ ಇದರಲ್ಲಿ ಕಾಣುವಷ್ಟು ಕೈಗಳೆಲ್ಲ ಕಾಣದೇ ಇರೋ ತಕ್ಕಂಥ ತಲೆಗಳ ಇದಾವೆ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ, ತುಂಬಾ ಸೀರಿಯಸ್ ಇದೆ, ತುಂಬಾ ಕ್ರಿಟಿಕಲ್ ಇದೆ ಈ ಕೇಸ್ ಅಂತ ಹೇಳಿ ರವೀಂದ್ರ ಭಟ್ಕಳ್ ಮತ್ತು ಭಾರ್ಗವಿ ಮಾತನಾಡ್ಕೋತಾರೆ. ಮಕ್ಕಳಿಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ಮಾತಾಡ್ಕೋತಾರೆ. ಇದರ ನಡುವೆ ಅಲ್ಲಿ GP ಮಾವನ ತಲೆ ಕೆಡಿಸ್ತಿರ್ಬೋದು ಬೃಂದ, ನಾನು ಹೋಗಿ ಅಷ್ಟರಲ್ಲಿ ಅರ್ಜುನ್ ಜೊತೆ ಹೋಗಿ ಕರೆದು ಬರ್ತೀನಿ ಪುಣ್ಯ ಷಷ್ಠಿ ಪೂರ್ತಿಗೆ ಅಂತ ಹೇಳಿದಾಗ, ಬೇಡ ಮಗಳೇ, ಇದೆಲ್ಲ ಆಗಿರೋದು ನಮ್ಮಿಂದ ಅಂದಮೇಲೆ ನಾನೇ ಸರಿಪಡಿಸ್ತೀನಿ, ನಾನು ನಿಮ್ಮಮ್ಮ ಹೋಗಿದ್ದೆ ಷಷ್ಠಿ ಪೂರ್ತಿಗೆ ಕರೆದು ಬರ್ತೀವಿ ಅಂತಾರೆ. ಭಾರ್ಗವಿ ಬೇಡ, ಅವರು ಅವಮಾನ ಮಾಡ್ತಾರೆ ಅಂತ ಅಪ್ಪಂಗೆ ಹೇಳಿದ್ರು ಕೂಡ ಅಪ್ಪ ಕೇಳೋದಿಲ್ಲ. ಹೆಂಡತಿ ಜೊತೆ ಷಷ್ಠಿ ಪೂರ್ತಿಗೆ ಕರೆಯೋದಕ್ಕೆ ಅಂತ JP Patil ಮನೆಗೆ ಹೋಗ್ತಾರೆ. ಈ ಕಡೆ ನೋಡು JP, ನಾನು ಇಲ್ಲಿಗೆ ಲಾಯರ್ ಆಗಿ ಬಂದಿಲ್ಲ, ಕೋರ್ಟನ್ನು ಬಿಟ್ಟು ನಿನ್ನ ಬೀಗನಾಗಿ ಇಲ್ಲಿಗೆ ಬಂದಿದ್ದೇನೆ. ದಯವಿಟ್ಟು ಇದ್ದ ಜಿದ್ದನ್ನೆಲ್ಲ ಮುಂದುವರಿಸ್ಕೊಂಡು ಸೇಡು ಅದು ಇದು ಅಂತ ಹೋಗೋದು ಬೇಡ. ಈಗ ನಾವಿಬ್ರು ಒಂದೇ ಮನೆಯವರು, ಬೀಗರಾಗಿದ್ದೇವೆ, ಸುಮ್ಮನೆ ಎಲ್ಲವನ್ನ ಕೂಡ ಮರ್ತು ಬಿಡೋಣ. ನೋಡು, ನನ್ನ ಷಷ್ಠಿ ಪೂರ್ತಿ ಕಾರ್ಯಕ್ರಮವನ್ನು ಮಕ್ಕಳು ಇಟ್ಕೊಂಡಿದ್ದಾರೆ, ನೀನು ಕುಟುಂಬ ಸಮೇತ ಬರಬೇಕು ಅಂತ ಕೇಳಿದಾಗ ಯಾವುದೇ ಕಾರಣಕ್ಕೂ ಕೂಡ ನನ್ನ ಕುಟುಂಬ ಬರೋದಿಲ್ಲ ಅಂತ ಹೇಳಿ ತಾಂಬೂಲವನ್ನು ಅವಮಾನ ಮಾಡಿ GB Patil ಹೊರಗಡೆ ದಪ್ತಾರ. ತದನಂತರ ಇಲ್ಲಿ ರವೀಂದ್ರ ಭಟ್ಕಳ ಹಾಗೆ ಅಮ್ಮ ಇಬ್ಬರು ಕೂಡ ಮನೆಗೆ ಬರ್ತಿದ್ದಾರೆ. ಮನೆಗೆ ಬರ್ತಿದ್ದಾಗನ ಇತ್ತ ಕಡೆ ಮನೇಲಿ ವಿಷಯ ಕೂಡ ಗೊತ್ತಾಗುತ್ತೆ, ಬರೋದಿಲ್ಲ ಅಂತ ಹೇಳಿದ್ರು ಅಂತ. ನಂತರ ಇನ್ನೊಂದು ದಿನ ಭಾರ್ಗವಿ ಮತ್ತು ರವೀಂದ್ರ ಭಟ್ಕಳ್ ರೋಡಲ್ಲಿ ಮಾತಾಡಿಕೊಂಡು ಬರಬೇಕಿದ್ರೆ ಹಿಂದೆ ಕಡೆ ಒಂದು ಕಪ್ಪು ಗಾಡಿ ಬರ್ತದೆ. ಅದರಲ್ಲಿ ಅನಾಮಿಕ ಲೇಡಿ ಕುಳಿತುಕೊಂಡಿದ್ದಾರೆ. ಭಾರ್ಗವಿ ಮತ್ತು ರವೀಂದ್ರ ಭಟ್ಕಳ್ ಇಬ್ಬರನ್ನ ಕೂಡ ಟಾರ್ಗೆಟ್ ಮಾಡಿದ್ದಾರೆ. ಈ ಒಂದು ಕೇಸಲ್ಲಿ ಕೂಡ ನಮ್ಮ ಬುಡಕ್ಕೆ ಬಂದರೆ ಖಂಡಿತ ಹಳೆ ಕೇಸ್ ಕೂಡ ಆಚೆ ಬರುತ್ತೆ, ನಾವು ಕೂಡ ಹೊರಗಡೆ ಬರಬೇಕಾಗುತ್ತೆ ಅನ್ನೋ ಭಯ ಅನಾಮಿಕ ಲೇಡಿಗೆ ಕಾಡ್ತದೆ. ಅದೇ ಕಾರಣಕ್ಕೆ ಒಮ್ಮೆಲೆ ಇಬ್ಬರ ಕಥೆಯನ್ನು ಮುಗಿಸ್ಬೇಕು ಅಂತ ಹೇಳಿ ಕಾರಿಂದ ಆಕ್ಸಿಡೆಂಟ್ ಮಾಡೋದಕ್ಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ರವೀಂದ್ರ ಭಟ್ಕಳ್ ಹಿಂದೆ ನೋಡಿದ್ದೆ ಅವ್ರಿಗೆ ಗೊತ್ತಾಗ್ಬಿಡತ್ತೆ ಅವರು ನಮ್ಮನ್ನ ಬಂದು ಗುದ್ದೋಕೆ ಬರ್ತಿದ್ದಾರೆ ಅಂತ. ಅದೇ ಕಾರಣಕ್ಕೆ ಭಾರ್ಗವಿಯನ್ನ ಆ ಕಡೆ ದಬ್ಬಿದ್ದ ಇಲ್ಲಿ ರವೀಂದ್ರ ಭಟ್ಕಳ್ ಸಾವನ್ನಪ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕೊನೆಗೂ ಕೂಡ ಒಂದು ಆಕ್ಸಿಡೆಂಟ್ಗೆ ಬಲಿಯಾದ್ರೆ ರವೀಂದ್ರ ಭಟ್ಕಳ್ ಕಣ್ಮುಂದೆ, ಭಾರ್ಗವಿ ಕಣ್ಮುಂದೆನೆ ಅಪ್ಪನ ಮರಣ ಸಂಭವಿಸ್ತಾ, ಅಥವಾ ಇದರ ನಡುವೆ ಭಾರ್ಗವಿಯನ್ನ ಕೂಡ ಕಾಪಾಡಿ ರವೀಂದ್ರ ಅವ್ರು ಕೂಡ ಆ ಕಡೆ ಹೋಗ್ಬಿಟ್ರ, ನಮಗೆ ಥ್ರೆಟ್ ಇದೆ ಅನ್ನೋ ವಿಷಯ ರವೀಂದ್ರ ಅವ್ರಿಗೆ ಗೊತ್ತಾಯ್ತಾ, ಏನಾಗಿರ್ಬೋದು, ಸಾವನ್ನಪ್ಪದ್ರ ಅಥವಾ ಬಚಾವಾದ್ರ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.